ಪ್ರಸ್ತುತ ರಾಜಕೀಯ ವಾತಾವರಣ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ ಅವರ ಗೆಲುವಿಗೆ ಪೂರಕವಾಗಿದೆ ಎಂದು ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ಮಹೇಶ್ ತಿಮ್ಮಯ್ಯ ಹಾಗೂ ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಬಿಬಿ ಭಾರತೀಶ್ ಕೊಡಗು ಚಾನೆಲ್ನೊಂದಿಗೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಗೆಲುವಿಗೆ ಪೂರಕವಾಗಿ ಬಿಜೆಪಿ ಜೆಡಿಎಸ್ ಪಕ್ಷಗಳು ಪರಸ್ಪರ ಅರ್ಥೈಸಿಕೊಂಡು ಮುನ್ನಡೆಯುವ ಮೂಲಕ ಯದುವೀರ್ ಅವರನ್ನು ಗೆಲ್ಲಿಸಬೇಕೆಂದರು. ಮೈಸೂರು ರಾಜರು ಈ ನಾಡಿಗೆ ನೀಡಿದ ಕೊಡುಗೆಗಳು ಅನುಪಮವಾದದ್ದು. ಇಂತಹ ರಾಜವಂಶಸ್ಥರ ಕುಡಿ ಯದುವೀರ್ ಅವರನ್ನ ಚುನಾವಣೆಯಲ್ಲಿ ಗೆಲ್ಲಿಸುವುದು ಉಪಕಾರ ಸ್ಮರಣೆ ಎಂದು ತಿಳಿಸಿದ್ದಾರೆ.
KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ಲೋಕಸಮರ 2024 ಕೈ ಕಮಲ ಫೈಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಕೊಡಗು ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಮಹೇಶ್ ತಿಮ್ಮಯ್ಯ ಅವರು. ಸರ್, ಕಾರ್ಯಕ್ರಮ ತಮಗೆ ಸ್ವಾಗತ.
ನಮಸ್ಕಾರ.
ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಇನ್ನೇನು ಕೆಲವೇ ದಿನಗಳಲ್ಲಿ. ಹೇಗನ್ಸುತ್ತೆ ಸರ್, ಈ ಹಿಂದೆ ಎದುರಿಸಿದಂತ ಚುನಾವಣೆಗೂ ಈಗ ಎದುರಿಸ್ತಿರುವಂತ ಚುನಾವಣೆಗೂ ಯಾವ ರೀತಿ ಒಂದು ರೀತಿಯಲ್ಲಿ ಟಫ್ ಅನ್ಸುತ್ತಾ, ಇದು ಈಸಿ ಅನ್ಸುತ್ತಾ ಅಂತ?
ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಹಬ್ಬದ ವಾತಾವರಣವನ್ನು ನಿರ್ಮಾಣ ಆಗಿರ್ತಕ್ಕಂಥ ಈ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಒಂದು ಅಲೆ ಸೃಷ್ಟಿಯಾಗಿರ್ತಕ್ಕಂಥದ್ದೊಂದು ಚುನಾವಣಾ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ, ಮನೆ ಮನೆ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ಮತ್ತು ಮಕ್ಕಳು ಮತ್ತು ಯುವ ಮತದಾರರು ಬಿಜೆಪಿ ಪರವಾಗಿ ಇರ್ತಕ್ಕಂಥದ್ದು ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಭಾರತೀಯ ಜನತಾ ಪಕ್ಷಕ್ಕೆ ಇಂಥ ಒಂದು ವಾತಾವರಣ ಯಾವತ್ತೂ ಸಿಕ್ಕಿರ್ಲಿಕ್ಕಿಲ್ಲ ಅಂತ ನಮ್ದೊಂದು ಭಾವನೆ ಇದೆ.
ಓಕೆ, ಕರ್ನಾಟಕ ಸರ್ಕಾರ ಏನಂತಂದ್ರೆ ಗ್ಯಾರಂಟಿ ಯೋಜನೆಗಳಿಂದ ಒಂದು ಏನು ಸ್ತ್ರೀಯರ ಮತ್ತು ಜನಸಾಮಾನ್ಯರ ಮನಸ್ಸನ್ನ ಒಂದು ರೀತಿಯಲ್ಲಿ ಗೆದ್ದಿರುವಂತ ಸಂದರ್ಭದಲ್ಲಿ ಇಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಹವಾ ಅನ್ನೋದು ವರ್ಕೌಟ್ ಆಗುತ್ತಾ?
ಮೋದಿ ಅವರು ಇಡೀ ದೇಶಾದ್ಯಂತ ವರ್ಕೌಟ್ ಆಗಿದೆ. 140 ಕೋಟಿ ಜನರು ಒಪ್ಕೊಂಡಿರ್ತಕ್ಕಂಥ ಒಂದು ಮೋದಿ ಗ್ಯಾರಂಟಿಯನ್ನ ಕೇವಲ 6 ಕೋಟಿ ಜನರ ಭಾವನೆಗಿಂತ 140 ಕೋಟಿ ಜನರ ಭಾವನೆ ಇವತ್ತು ಮೋದಿ ಪರವಾಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿಯೂ ಗ್ಯಾರಂಟಿ ಯೋಜನೆಗಳನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸಲ್ಲಿ ವಿಫಲ ಆಗಿರ್ತಕ್ಕಂಥ ಸಿದ್ದರಾಮಯ್ಯವರ ಸರ್ಕಾರ ಅಂತ ಹೇಳ್ತೀವಿ. ಯುವ ನಿಧಿಯನ್ನ ಕೇವಲ 3,000 ಜನರಿಗೆ ಮಾತ್ರ ಕೊಟ್ಟಿರ್ತಕ್ಕಂಥದ್ದು. ಯುವ ನಿಧಿಯನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡಲಿ ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ. ಮತ್ತು ಈ ಇವತ್ತಿನ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರ್ತಕ್ಕಂಥ ಕರ್ನಾಟಕ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಇವತ್ತು ನಡೆದಿರ್ತಕ್ಕಂಥ ಇಲ್ಲಿ ಏನು ಹುಬ್ಳಿಯಲ್ಲಿ ಆದಂಥ ಹತ್ಯೆ ಇರ್ಬೋದು, ವಾಲ್ನೂರ್ನಲ್ಲಿ ಆದಂಥ ಒಂದು ಕಾರು ಹತ್ಯೆ ಮಾಡಿರ್ತಕ್ಕಂಥ ನಮ್ಮ ಕಾರ್ಯಕರ್ತನ, ಮೋದಿ ಹಾಡನ್ನು ಬರೆದಂತ ನಮ್ಮ ಕಾರ್ಯಕರ್ತನ ಅವನ ಮೇಲೆ ಸಹ ಹಲ್ಲೆ ಮಾಡಿರ್ತಕ್ಕಂಥದ್ದು, ಮತ್ತು ಬೆಂಗಳೂರಿನಲ್ಲಿ ಜೈ ಶ್ರೀರಾಮ್ ಅಂತ ಏನು ಘೋಷಣೆ ಕೂಗಿದಂತ ಕಾರ್ಯಕರ್ತರ ಮೇಲೆ ಸಮೇತ ಹಲ್ಲೆ ನಡೆಸಿರ್ತಕ್ಕಂಥದ್ದು, ಇದೆಲ್ಲ ಕರ್ನಾಟಕ ಸರ್ಕಾರದ ವೈಫಲ್ಯ ಮತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿರತಕ್ಕಂಥದಕ್ಕೆ ಇದು ಉದಾಹರಣೆಯಾಗಿದೆ. ಇದನ್ನ ಸಂಪೂರ್ಣವಾಗಿ ಲೋಕಸಭಾ ಚುನಾವಣೆಯಲ್ಲಿ ಜನರು ಅವರ ವಿರುದ್ಧವಾಗಿ ಮತದಾನ ಮಾಡುವ ಮುಖಾಂತರ ಅವರಿಗೆ ಒಂದು ತಿರುಗೇಟನ್ನು ಕೊಡೋಕೆ ಕಾರಣ ಆಗುತ್ತೆ ಅಂತ ಹೇಳಲು ಬಯಸ್ತೀನಿ.
ಓಕೆ, ಒಂದ್ ರೀತಿಯಲ್ಲಿ ಬಿಜೆಪಿ ಸರ್ಕಾರಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ, ಹಾಗಾಗಿ ರಾಜವಂಶಸ್ಥರನ್ನ ಇಲ್ಲಿ ಚುನಾವಣೆಗೆ ನಿಲ್ಲಿಸ್ತಾರೆ. ಕಾಂಗ್ರೆಸ್ ಇಂದ ಒಬ್ಬ ಜನಸಾಮಾನ್ಯ ಕಾರ್ಯಕರ್ತರಾದಂತ ಲಕ್ಷ್ಮಣ್ ಅವ್ರನ್ನ ನಿಲ್ಲಿಸಿದ್ದಾರೆ. ಹಾಗಾಗಿ ಹಿಂದೆ ಏನು ಸಂಸದರಾಗಿದ್ದಂತ ಪ್ರತಾಪ್ ಸಿಂಹನವ್ರನ್ನ ಕೈ ಬಿಟ್ಟು ರಾಜವಂಶಸ್ಥರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನುವಂಥದ್ದು ಅವರ ವಾದ.
ರಾಜವಂಶಸ್ಥರ ಕೊಡುಗೆ ಕರ್ನಾಟಕದಲ್ಲಿ ಅಪಾರವಾದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ರಾಜವಂಶಸ್ಥರು, ಅವರ ತಂದೆ ಇರ್ಬೋದು, ಅವರ ವಂಶಸ್ಥರು ಈ ಕರ್ನಾಟಕದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಇವತ್ತು ವಿಶ್ವವಿದ್ಯಾನಿಲಯಗಳು, ಅಣೆಕಟ್ಟುಗಳು, ಇಡೀ ದೇಶಕ್ಕೆ, ಪ್ರಪಂಚಕ್ಕೆ ಮೊದಲ ವಿದ್ಯುತ್ ಒಂದು ಏನನ್ನು ಕೊಟ್ಟಿರತಕ್ಕಂಥದ್ದು ಮೈಸೂರು ರಾಜರು. ಅದಾದ ನಂತರ ಅವರು ವಿಶ್ವವಿದ್ಯಾನಿಲಯಗಳು, ಇವತ್ತು ಹಾಸ್ಪಿಟ್ಲ್ಗಳು ಎಲ್ಲವೂ ಮೈಸೂರು ರಾಜರ ಕೊಡುಗೆ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅತ್ಯಂತ ಹೆಚ್ಚು ನಂಬಿಕೆ ಇಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಸಾಮಾನ್ಯ ಕಾರ್ಯಕರ್ತರಿಗೆ ಇವತ್ತೇನು ಕೋಟ ಶ್ರೀನಿವಾಸ ಪೂಜಾರಿ ಇರ್ಬೋದು, ಇನ್ನು ಸಣ್ಣ ಸಣ್ಣ ಕಾರ್ಯಕರ್ತರ ಸಮೇತ ಟಿಕೆಟ್ ಕೊಟ್ಟು ಭಾರತೀಯ ಜನತಾ ಪಕ್ಷ ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯುವ ಕೆಲಸವನ್ನು ಮಾಡಿರ್ತಕ್ಕಂಥದ್ದು.
ಓಕೆ, ಈ ಬಾರಿ ಒಂದ್ ರೀತಿಯಲ್ಲಿ ಹಿಂದಿನ ಬಾರಿ ಎರಡು ಸಂದರ್ಭದಲ್ಲಿ ಹಿಂದಿನ ಎರಡು ಅವಧಿಯಲ್ಲಿ ಇಲ್ಲಿ ಪ್ರತಾಪ್ ಸಿಂಹ ಅವರು ಸಂಸದರಾಗಿರ್ತಾರೆ. ರಾಜ್ಯದಲ್ಲೂ ಕೂಡ ಬಿಜೆಪಿ ಸರ್ಕಾರನೇ ಇತ್ತು, ಕೇಂದ್ರದಲ್ಲೂ ಕೂಡ ಬಿಜೆಪಿ ಸರ್ಕಾರನೇ ಇದ್ದಿದ್ದು. ಆದ್ರೆ ಈ ಬಾರಿ ಹಾಗಾಗಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಮತ್ತು ಹಿಂದೆ ಎರಡು ಕ್ಷೇತ್ರಗಳಲ್ಲಿ, ಈ ಹಿಂದೆ ಎರಡು ಕ್ಷೇತ್ರಗಳಲ್ಲಿ ಬಿಜೆಪಿಯ ಶಾಸಕರೇ ಇದ್ರು. ಆದ್ರೆ ಈ ಬಾರಿ ಹಾಗಾಗಿಲ್ಲ. ಏನು ಕೊಡಗಿನಲ್ಲಿ ಇಬ್ಬರು ಕೂಡ ಕಾಂಗ್ರೆಸ್ ಪರ ಶಾಸಕರಿದ್ದಾರೆ ಮತ್ತೆ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರನ ಅಧಿಕಾರದಲ್ಲಿರೋದ್ರಿಂದ ಕಳೆದ ಬಾರಿಗಿಂತ ಈ ಬಾರಿಯ ಚುನಾವಣೆ ಹೇಗನ್ಸುತ್ತೆ ನಿಮ್ಗೆ? ಅದು ಸುಲಭವಾಗಿ ಗೆಲ್ಲಕ್ಕೆ ಸಾಧ್ಯ ಆಗ್ತದ ಅಂತ?
ಮೊದಲ ಬಾರಿ ಪ್ರತಾಪ್ ಸಿಂಹ ಅವರು ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರೇ ಸರ್ಕಾರ ಇದ್ದಂಥದ್ದು. ಈ ಎರಡನೇ ಬಾರಿ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ನಮ್ಮ JDS ಮತ್ತು ಕಾಂಗ್ರೆಸ್ ಕೋಯಲೇಷನ್ ಗೌರ್ಮೆಂಟ್ ಇದ್ದಿದ್ದು. ಆ ಸಮಯದಲ್ಲೂ ನಾವು ಚುನಾವಣೆ ಎದುರಿಸಿದ್ವಿ. ಈ ಸಂದರ್ಭದಲ್ಲೂ ನಮ್ಮ ಸರ್ಕಾರ ಇಲ್ಲ ಅಂತ ಹೇಳಿ ನಾವು ಇಲ್ಲ, ಕಾರ್ಯಕರ್ತರು ಮತ್ತು ಬೂತ್ ಮಟ್ಟದಲ್ಲಿ ಎಲ್ಲ ಶಕ್ತಿ ಪೇಜ್ ಪ್ರಮುಖ ಸಮೇತ ನಮ್ಮ ಕಾರ್ಯಕರ್ತರಿರೋದ್ರಿಂದ ನಮ್ಮ ಚುನಾವಣೆ ಮಾಡ್ಲಿಕ್ಕೆ ಯಾವುದೇ ಕಷ್ಟ ಆಗೋದಿಲ್ಲ. ಎಲ್ಲ ಬೂತಲ್ಲಿ ಇವತ್ತು ಮಹಾಸಂಪರ್ಕ ಅಭಿಯಾನ ನಡೀತಿದೆ, ಪ್ರತಿ ಬೂತಲ್ಲಿ ಅದು ನಡೀತಾ ಇದೆ. ಚೆನ್ನಾಗಿ ಚುನಾವಣೆ ಮಾಡಿಸ್ತಾ ಇದ್ವಿ, ಯಾವುದೇ ತೊಂದರೆ ಇಲ್ಲ. ಬಿಜೆಪಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ರು ಚುನಾವಣೆ ಮಾಡ್ಲಿಕ್ಕೆ ಯಾವುದೇ ತೊಂದರೆ ಇಲ್ಲ, ನಾವು ಕೆಲಸ ಮಾಡ್ತೀವಿ.
ಓಕೆ, ಕೊನೆಯದಾಗಿ ನಿಮ್ಮ ಬಿಜೆಪಿಯ ಅಭ್ಯರ್ಥಿಗಳ ಬಗ್ಗೆ ನೀವು ಜನತೆಗೆ ಹೇಳೋದಾದ್ರೆ?
ನಮ್ಮ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿಯಾದಂಥವರು ಒಂದು ಒಳ್ಳೆ ಎಕನಾಮಿಸ್ಟು ಮತ್ತು ಒಂದು ಸಭ್ಯತೆ ವ್ಯಕ್ತಿ ಇರತಕ್ಕಂಥವ್ರು, ಅವರು ಒಂದು ರಾಜಮನೆತನದ ಒಂದು ಕೊಡುಗೆ ಕೊಟ್ಟಂಥವ್ರು. ಅವರಿಂದ ಒಳ್ಳೆ ಜನರಿಗೆ ಒಂದು ಕೆಲಸ ಮಾಡ್ಲಿಕ್ಕೆ ಸಾಧ್ಯವಾಗುವಂತ ಒಂದು ಪರಿಸ್ಥಿತಿ ಇದೆ. ಅವರಿಂದ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ಬೋದು. ಆ ದೃಷ್ಟಿಯಿಂದ ನಾವು ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಮಾಡ್ಬೇಕು ಅಂತ ಎಲ್ಲ ಕೇಳ್ತೀನಿ.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಇದು ನಮ್ಮ ಕೊಡಗು ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾದಂತ ಮಹೇಶ್ ತಿಮ್ಮಯ್ಯವರ ಮಾತುಗಳು. ನಮ್ಮ ಕೊಡಗು ಜಿಲ್ಲೆಯ ಒಬ್ರು ಹಿರಿಯ ಬಿಜೆಪಿಯ ನಾಯಕರಾದಂತ ಬಿಬಿ ಭಾರತೀಶ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್. ಲೋಕಸಭಾ ಚುನಾವಣೆ ಬರ್ತಾ ಇದೆ, ಒಂದ್ ರೀತಿಯಲ್ಲಿ ಅದರ ಕಾವು ಏರ್ತಾ ಇದೆ. ಮೈಸೂರು ಕ್ಷೇತ್ರ ಕೂಡ, ಮೈಸೂರು ಕೊಡಗು ಏನ್ ಕ್ಷೇತ್ರ ಇದೆ ಅದೊಂದು ರೀತಿಯ ಪ್ರತಿಷ್ಠತೆಯ ಕಣ ಕೂಡ ಈ ಬಾರಿ. ಆ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ಮೈಸೂರು ಕೊಡಗು ಕ್ಷೇತ್ರ ಮೊದಲಿಂದ ಪ್ರತಿಷ್ಠೆಯ ಒಂದು ಲೋಕಸಭಾ ಕ್ಷೇತ್ರ. ಯಾಕೆಂತ ಹೇಳಿದ್ರೆ ಭೌಗೋಳಿಕವಾಗಿ ಕೊಡಗಿನ ಒಂದು ಸಂಪದ್ಭರಿತ ಒಂದು ಭೂಭಾಗಗಳು, ಹಾಗೇನೆ ಸಾಂಸ್ಕೃತಿಕ ಒಂದು ನಗರ ಮೈಸೂರು ಒಳಗೊಂಡಂತೆ ಒಂದು ಅದ್ಭುತವಾದ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಾವು ಕಳೆದ 2 ಅವಧಿಗೆ ಈ ಕ್ಷೇತ್ರದಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ ಪ್ರತಾಪ್ ಸಿಂಹ ನೇತೃತ್ವದಲ್ಲಿ. ಈ ಬಾರಿಯೂ ನಾವು ಮತ್ತೊಮ್ಮೆ ಬಿಜೆಪಿ ಗೆಲ್ಲಿಕ್ಕಾಗಿ ಇವತ್ತು ಯದುವೀರ್ ಅವರು ನಮ್ಮ ಕ್ಯಾಂಡಿಡೇಟ್ ಆಗಿ ನಮಗೆ ಸಿಕ್ಕಿದ್ದಾರೆ. ಒಂದು ಕಡೆ ಕಳೆದ ಬಾರಿ ಪ್ರತಾಪ್ ಸಿಂಹ ಮಾಡಿದಂಥ ಕೆಲಸ ಜೊತೆಗೆ ಮಹಾರಾಜರಾದಂಥ ಯದುವೀರ್ ಅವರು ನಮ್ಮ ಒಂದು ಅಭ್ಯರ್ಥಿ ಆಗಿರ್ತಕ್ಕಂಥದ್ದು ನಮಗೊಂದು ಪೂರಕ ವಾತಾವರಣ ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಿರ್ಮಾಣ ಆಗಿದೆ. ಒಂದು ಅಭಿವೃದ್ಧಿ ದೃಷ್ಟಿಯಿಂದ ಒಂದು ದೂರದೃಷ್ಟಿ, ಯೋಜನೆಗಳು, ಯೋಚನೆಗಳು ಬಹಳ ಅಗಾಧವಾದ ಒಂದು ಸಂಗತಿಗಳು ಇವತ್ತು ಯದುವೀರವರಲ್ಲಿ ಇದೆ. ನಾವು ಅವರು ಗಮನಿಸಿದಾಗೆ ಒಂದು ಸರಳ ಸಜ್ಜನಿಕೆ, ಅವರದು ಮಹಾರಾಜ, ಅವರ ಮಹಾರಾಜ ನನ್ನ ಅರಮನೆಗೆ ಮಾತ್ರ ಸೀಮಿತ, ಹೊರಗಡೆ ನಾನು ಸಾಮಾನ್ಯ ಪ್ರಜೆ, ಹಾಗೇನೆ ಜನಪ್ರತಿನಿಧಿಯಾಗಿ ಏನ್ ಕೆಲಸ ಮಾಡಬೇಕು ನನಗೆ ಅದರ ಅರಿವಿದೆ ಅಂತ ಹೇಳುವಂತ ಮೊದಲು ಅವ್ರು ಘೋಷಣೆ ಮಾಡಿರೋದ್ರಿಂದ ಒಂದು ಒಳ್ಳೆ ಅಭ್ಯರ್ಥಿ ಕೊಟ್ಟಿದ್ದಾರೆ ಅಂತೇಳಿ ಜನ ಮಾನಸದಲ್ಲಿ ಅದು ಬಂದೋಗಿದೆ. ಈಗ ಇವತ್ತು ಜನ ಪಾರಂಪರ್ಯಕ್ಕೆ ಏನು ಆ ರಾಜರ ವಂಶಕ್ಕೆ ಒಂದು ಗೌರವನ ಕೊಡುತ್ತೆ. ಅದ್ರ ಜೊತೆಗೆ ಬಿಜೆಪಿ ಅಭ್ಯರ್ಥಿ ಆಗಿದ್ದು ಇನ್ನೊಂದು ಅವರಿಗೆ ಪ್ಲಸ್ ಪಾಯಿಂಟ್ ಆಗಿದೆ. ಹಾಗಾಗಿ ಅವರ ವೈಯಕ್ತಿಕ ವರ್ಚಸ್ಸು, ಹಾಗೆ ಪಕ್ಷದ ವರ್ಚಸ್ಸು ಮತ್ತೆ ಮೋದಿಯವರ ವರ್ಚಸ್ಸು, ಇದು ಮೂರು ಕೂಡಿ ಇವತ್ತು ಈ ಲೋಕಸಭಾ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಬಿಜೆಪಿ ಮುಂಚೂಣಿಯಲ್ಲಿದೆ ಅಂತ ಹೇಳ್ಬೋದು. ವಿಶೇಷವಾಗಿ ನಮ್ಮ ಕೊಡಗಿನಲ್ಲಿ ನಾವು ಕಳೆದ ಬಾರಿ ಕೊಟ್ಟಂತ ಲೀಡ್ಗಿಂತಲೂ ಹೆಚ್ಚು ಕೊಡ್ಲಿಕ್ಕೆ ಅವಕಾಶಗಳು ಜಾಸ್ತಿ ಇದೆ. ಕಾರ್ಯಕರ್ತರು ಈಗಾಗಲೇ ನಮ್ಮ ಇವತ್ತಿನ ದಿವಸ ಎಲ್ಲ ಕಡೆ ಅಭಿಯಾನಗಳು ಶುರು ಆಗಿದೆ. ಬೂತ್ ಮಟ್ಟದಲ್ಲಿ ಎಲ್ಲ ಕಡೆ ನೋಡಿದಾಗ ನಾವು ಅಭಿಯಾನದಲ್ಲಿ ಭಾಗವಹಿಸಿದ್ವಿ, ಎಲ್ಲ ತರದ ಮನೆಗಳಿಗೆ ಹೋಗಿದ್ವಿ. ನಮಗೆ ನೋಡಿದಾಗ ಬಹಳ ಸಂತೋಷ ಆಯ್ತು. ಯಾಕೆಂತ ಹೇಳಿದ್ರೆ ಮೋದಿಯವರ ಹೆಸರು ಹೇಳಿ ನಾವು ಮತ ಕೇಳುವಾಗ ಮತ್ತೆ ಅಭಿವೃದ್ಧಿ ಹೇಳದೆ ಬೇಡ, ನಮ್ಗೆ ಗೊತ್ತಿದೆ ಬಿಜೆಪಿಗೆ ಮತ ಹಾಕ್ತೀವಿ ಅಂತ ಹೇಳೋ ಭರವಸೆನ ಕೊಟ್ಟು ನಮ್ಮನ್ನ ಕಳಿಸ್ತಾ ಇದ್ದಾರೆ. ಹಾಗಾಗಿ ಈ ಸಲ ಈ ಕ್ಷೇತ್ರದಲ್ಲಿ ಜನರ ಒಲವು ಬಿಜೆಪಿ ಕಡೆ ಇದೆ ಅಂತ ಹೇಳೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ.
ಒಂದು ರೀತಿಯಲ್ಲಿ ಕಳೆದ ಎರಡು ಅವಧಿಯಲ್ಲೂ ಕೂಡ ಇಲ್ಲಿಯ ಪ್ರತಾಪ್ ಸಿಂಹ ಅವರು ಇಲ್ಲಿಗೆ ಅಭ್ಯರ್ಥಿಯಾಗಿರ್ತಾರೆ. ಆದ್ರೆ ಏಕಾಏಕಿ ಈ ಬಾರಿ ಕೊನೆಯ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಅವರ ಬದಲಿಗೆ ಯದುವೀರರನ್ನ ಆಯ್ಕೆ ಮಾಡಲಾಗ್ತದೆ. ಇದರಿಂದಾಗಿ ಇದು ಒಂದು ರೀತಿಯಲ್ಲಿ ಬಿಜೆಪಿಗೆ ಲಾಭ ಆಗ್ತದ, ನಷ್ಟ ಆಗ್ತದ ಅಂತ?
ಈಗ ಇಡೀ ದೇಶದಲ್ಲಿ ಅನೇಕ ಈ ರೀತಿಯ ಸಂಸದರನ್ನ ಬದಲಾವಣೆ ಮಾಡಿದ್ದಾರೆ ಅಂತ ಹೇಳೋದು ನಮಗೆಲ್ಲ ಗೊತ್ತಿರತಕ್ಕ ಸಂಗತಿ. ಎಲ್ಲಿ ಸಂಘಟನೆ ಗಟ್ಟಿ ಇದೆ ಅಲ್ಲಿ ಹೊಸಬರಿಗೊಂದು ಅವಕಾಶ ಕೊಡಬೇಕು ಅಂತ ಹೇಳೋ ಒಂದು ಕಲ್ಪನೆ ಇದೆ ಪಕ್ಷದಲ್ಲಿ. ಯುವಕರಿಗೆ ಆದ್ಯತೆ ಕೊಡಬೇಕು, ವಿಚಾರವಂತರಿಗೆ ಆದ್ಯತೆಯನ್ನು ಕೊಡಬೇಕು, ಈ ರೀತಿ ಎಲ್ಲ ವರ್ಗದವ್ರನ್ನ ತಲುಪಬೇಕು ಅಂತ ಹೇಳುವ ಕಾರಣಕ್ಕೆ ಆ ತರದ ಯೋಜನೆಗಳು ಪಕ್ಷದಲ್ಲಿ ಆಗುತ್ತೆ. ಅದು ಬೇರೆ ಯಾವ ಪಾರ್ಟಿಯಲ್ಲಿ ಇಲ್ಲ, ಅದು ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ. ಪಾರ್ಟಿ ವಿತ್ ಡಿಫರೆನ್ಸ್ ಅಂತ ಅದಕ್ಕೆ ಹೇಳುವಂಥದ್ದು. ಒಬ್ಬ ಸಾಮಾನ್ಯ ಕಾರ್ಯಕರ್ತನೂ ಕೊಡುತ್ತೆ, ಹಾಗೇನೆ ಒಬ್ಬ ವಿಚಾರವಾದಿ ಒಂದು ಒಳ್ಳೆ ಅವನಿಂದ ದೇಶಕ್ಕೆ ಒಳ್ಳೇದಾಗುತ್ತೆ, ಒಳ್ಳೆ ಯೋಜನೆಗಳು ಇದೆ ಅವರ ಮನಸ್ಸಲ್ಲಿ ಅಂತೇಳಿ ಅಂತವ್ರನ್ನ ತಗೊಳ್ದು. ಹಾಗೆ ಆಗಿ ಯದುವೀರ್ ಅವರನ್ನ ಈ ಬಾರಿ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ನೀವು ನಮ್ಮ ಪಕ್ಕದ ಮಂಗಳೂರಲ್ಲೇ ನೋಡಿ, ಬ್ರಿಜೇಶ್ ಚೌಟ ಅಂತೇಳಿ ಕೊಟ್ಟಿದ್ದಾರೆ. ಅವರೊಂದು ಯುವಕರು ಇದ್ದಾರೆ, ಸಾಮಾನ್ಯ ಕಾರ್ಯಕರ್ತರಾಗಿದ್ರು. ಇವತ್ತು ಅವರಿಗೆ ತಕ್ಷಣಕ್ಕೆ ಅವರನ್ನ MP ಒಂದು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಅಂದ್ರೆ ಇದೇ ನಮ್ಮಲ್ಲಿರ್ತಕ್ಕಂಥ ಡಿಫರೆನ್ಸ್ ಬೇರೆ ಪಾರ್ಟಿಗೂ ನಮಗೂ. ಹಾಗಾಗಿ ಯದುವೀರ್ ಒಂದೊಳ್ಳೆ ಅಭ್ಯರ್ಥಿಯನ್ನ ಕೊಟ್ಟಿದ್ದಾರೆ.
ಕಳೆದ ಬಾರಿ ಏನು ಲೋಕಸಭಾ ಚುನಾವಣೆ ಇತ್ತು, ಆ ಸಂದರ್ಭದಲ್ಲಿ ಇಲ್ಲಿಯ ಕೊಡಗಿನ ಎರಡು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗಳು, ಬಿಜೆಪಿಯ ಇಬ್ಬರು ಶಾಸಕರಿದ್ರು ಮತ್ತು ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇತ್ತು. ಹಾಗಾಗಿ ಗೆಲುವು ಕಳೆದ ಸಲ ಸುಲಭ ಆಯ್ತು, ಈ ಸಲ ಕೂಡ ಅಷ್ಟೇ ಸುಲಭ ಇದೆಯಾ ಅಂತ? ಯಾಕೆಂದ್ರೆ ಈಗ ಇರುವಂತ ಎರಡು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ ಮತ್ತೆ ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು. ಹಾಗಾಗಿ
ಕಳೆದ ಬಾರಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಏನಿದೆ ಅದನ್ನ ನಾವು ನೋಡಿದಾಗ ನಮ್ಮ ಎರಡೂ ಕ್ಷೇತ್ರದಲ್ಲೂ ನಮ್ಮ ಬಿಜೆಪಿಯ ಮತ ಹೆಚ್ಚಾಗಿದೆ, 10-10 ಸಾವಿರ ಹೆಚ್ಚಾಗಿದೆ. ನಾವು ಸೋತಿರುವ ಅಂತರ 4200, 4400 ಅಷ್ಟೇ. ಅದು ದೊಡ್ಡ ಅಂತರ ಏನಲ್ಲ. ಅಲ್ಲಿ ನಾವು ಗಮನಿಸಬೇಕಾಗಿದ್ದು ಇವತ್ತಿನ ಯುವ ಮತದಾರರು ಈಗ ಮತ್ತೆ ಪುನಃ ಈ ಹೊಸ ಮತದಾರರ ಸೇರ್ಪಡೆ ಆಗಿದ್ದನ್ನ ನಾವು ಗಮನಿಸಿದಾಗ ಬಹುತೇಕ ಯುವ ಮತದಾರರು ಬಿಜೆಪಿ ಬಗ್ಗೆ ಒಲವಿರ್ತಕ್ಕಂಥವ್ರು ಇರೋದ್ರಿಂದ ನಮ್ಮ ಆ ಗ್ಯಾಪ್ ಅನ್ನು ತುಂಬಿಸ್ಲಿಕ್ಕೆ ನಮಗೆ ತುಂಬಾ ಅನುಕೂಲ ಆಗುತ್ತೆ. ಹಾಗೇನೆ ಇದು ದೇಶದ ಚುನಾವಣೆ, ದೇಶದ ಭದ್ರತೆ, ದೇಶದ ಅಭಿವೃದ್ಧಿ, ದೇಶದ ಒಂದು ಈ ಚುನಾವಣೆಗೆ ಜನ ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರು, ಬೇರೆ ಬೇರೆ ಪಕ್ಷದ ಮತದಾರರು ಬಿಜೆಪಿಗೆ ಮತ ಹಾಕಿ ಹಾಕ್ತಾರೆ. ಅದು ನಮಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಕಳೆದ ಬಾರಿ ಏನು MP ಚುನಾವಣೆಯಲ್ಲಿ ನಮಗೆ ಮತ ಬಂತು, ಅದಕ್ಕಿಂತಲೂ ಹೆಚ್ಚಿನ ಮತ ಈ ಬಾರಿ ಬರುತ್ತೆ.
ಓಕೆ ವೀಕ್ಷಕರೇ, ಇದು ನಮ್ಮ ಬಿಜೆಪಿಯ ನಾಯಕರು ಆದಂತ ಬಿಬಿ ಭಾರತೀಶ್ ಅವರ ನುಡಿಗಳು.